Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಗುರುವಾರ ಲಕ್ಷ್ಮಿಯ ವಾರ, ಅದರ ಜೊತೆ ಮೇಲಾಗಿ ನಮಗೆ ತುಂಬ ಶಕ್ತಿ ಹೊಂದಿರುವಂಥ ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ವಾರಾಹಿ ದೇವಿಗೆ ಹಾಗೂ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಶಕ್ತಿ ಹೊಂದಿರುವಂಥ ಇಷ್ಟಪಡುವಂಥ ದಿನ ಇದು. ಈ ದಿನ ನಾವು ಏನೇ ಒಂದು ಕೇಳಿಕೊಂಡ್ರೂ ಕೋರಿಕೆಗಳ ಮುಖಾಂತರ ಆ ತಾಯಿ ನಮ್ಮನ್ನು ಕೈ ಹಿಡಿತಾಳೆ ಅನ್ನುವಂಥದ್ದು ಅಪಾರವಾದಂಥ ನಂಬಿಕೆ. ಈ ದಿನ ತುಂಬ ಮುಖ್ಯವಾಗಿ ಈ ಸಣ್ಣ ಪರಿಹಾರಗಳನ್ನು ನಾವು ಮನೆಯಲ್ಲಿ ಮಾಡಿಕೊಂಡಾಗ ಇಷ್ಟಾರ್ಥಗಳು ನೆರವೇರಿ ಸಮಸ್ಯೆಗಳು ಅನ್ನುವಂಥದ್ದು ಬಗೆಹರಿಯುತ್ತೆ. ಮನುಷ್ಯನಿಗೆ ಸದಾ ಕಾಲ ಒಂದೇ ಒಂದು ನಿಮಿಷ ಕೂಡ ಬಿಡುವಿಲ್ಲದೆ ನಾವು ಒಂದು ಯೋಚನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ದುಡ್ಡು ಕಾಸಿನ ವಿಚಾರದಲ್ಲಿ. ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಎಲ್ಲವೂ ದುಬಾರಿ ಆಗಿರೋದ್ರಿಂದ ನಾವು ದುಡಿತಾ ಇರುವಂಥ ಒಂದು ಸಂಬಳ ಆಗಿರಬಹುದು, ನಾವು ನಡೆಸ್ತಾ ಇರುವಂಥ ಜೀವನ ಒಂದಕ್ಕೊಂದು ಮ್ಯಾಚೇ ಆಗಿರೋದಿಲ್ಲ. ಅಜಗಜಾಂತರ ವ್ಯತ್ಯಾಸದಲ್ಲಿರೋದ್ರಿಂದ ಸಾಕಷ್ಟು ಸಿಕ್ಕಾಪಟ್ಟೆ ಎಲ್ಲ ಕಡೆ ಕೂಡ ನಾವು ಸಾಲಗಳನ್ನು ಮಾಡ್ಕೊಂಡಿರ್ತೀವಿ. ಆ ಸಾಲದಿಂದನೇ ನಮಗೆ ಆರೋಗ್ಯ ಸಮಸ್ಯೆಗಳು, ನೆಮ್ಮದಿ ಕೆಡುವಂಥದ್ದು, ಸದಾಕಾಲ ಬಂದು ಅವರು ಜಗಳ ಮಾಡುವಂಥದ್ದು ಅಥವಾ ನಾವು ಅವ್ರ ಕೈಗೆ ಸಿಗದೇ ಇರುವಂಥದ್ದು, ಈ ರೀತಿ ಎಲ್ಲನೂ ಸಾಲ ಮಾಡ್ಕೊಂಡ್ಮೇಲೆ ನಡೆಯುವಂಥದ್ದು. ಎಲ್ಲರೂ ಕೂಡ ಈ ಥರ ಮಾಡೋದಿಲ್ಲ. ಆದರೆ ಸಮಯಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಆ ಮಾತನ್ನು ಕೂಡ ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ಕೂಡ ನಮ್ಮದೇ ಆಗಿರುತ್ತೆ. ಈ ರೀತಿ ನಾವು ಮಾಡದೇ ಇದ್ದಾಗ ನಂಬಿಕೆಯನ್ನು ಕಳ್ಕೊಳ್ತೀವಿ. ಸಮಸ್ಯೆಗಳು ಪದೇ ಪದೇ ಯಾಕೆ ಈ ರೀತಿ ಬರ್ತಾನೆ ಇರುತ್ತೆ ಅದನ್ನು ಕೂಡ ನಾವು ತಿಳ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಯಾವಾಗಲೂ ಅಷ್ಟೇ ಖಾಲಿ ಕೂತ್ಕೊಂಡ್ರೆ ಮಾತ್ರ ಯಾವುದು ಬರೋದಿಲ್ಲ. ಆದರೆ ನಾವು ದುಡಿಬೇಕು, ತಾಯಿಯನ್ನು ನಂಬಿ ಮುಂದೆ ಸಾಗಬೇಕು. ಆಗ ಒಂದಲ್ಲ ಒಂದು ದಾರಿಗಳು ನಮಗೆ ತೆರೆದುಕೊಳ್ಳುತ್ತೆ, ಅವಕಾಶಗಳು ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಸ್ನೇಹಿತರೆ, ಈ ಪರಿಹಾರಗಳು ಅಷ್ಟೇ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚ ಇಲ್ಲದೆ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳಲ್ಲಿ ಇದು ಕೂಡ ಒಂದಾಗಿದೆ. ಸಾಕಷ್ಟು ಜನ ವಾರಾಹಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ನಾವು ಇಟ್ಕೊಂಡಿಲ್ಲಕ್ಕ, ಯಾವ ರೀತಿ ಮಾಡಿಕೊಳ್ಳುವಂಥದ್ದು ಅಂತ ಕೂಡ ಕೇಳ್ತಾರೆ. ವಾರಾಹಿ ದೇವಿಯ ಫೋಟೋ ವಿಗ್ರಹ ಇರಲೇಬೇಕು ಅಂತೇನೂ ಇಲ್ಲ. ವಿಶೇಷವಾಗಿ ತಾಯಿಯನ್ನು ನಾವು ಹಾಗೇ ಮನಸ್ಸಲ್ಲಿ ನೆನೆಸ್ಕೊಳ್ತಾ ದೀಪಾರಾಧನೆ ಮಾಡಿದ್ರೆ ಸಾಕು. ಪಂಚಮಿ ತಿಥಿಯ ದಿನ, ಪಂಚಮಿ ಅಂದರೆ 5 ಸಂಖ್ಯೆಗಳಿಂದ ಕೂಡಿರುವಂಥದ್ದು. ವಾರಾಹಿ ದೇವಿಯನ್ನು ಮತ್ತೊಂದು ಹೆಸರು ಅಂತ ಕರೆಯೋದು ಕೂಡ ಪಂಚಮಿ ಅಂತಾನೆ. ಸಪ್ತಮಾತೃಕೆಯರಲ್ಲಿ ತಾಯಿ 5ನೇಯ ಸ್ಥಾನ. ನಾವು ಗ್ರಾಮ ದೇವತೆಗಳು ಅಂತ ಹೇಳ್ತೀವಲ್ವ, ನೋಡಬಹುದು ನೀವು. ಅವುಗಳಲ್ಲಿ ಆ ದೇವತೆಗಳಲ್ಲಿ ತಾಯಿ ಒಬ್ಬರಾಗಿರ್ತಾರೆ. ನಾವು ವಾರಾಹಿ ದೇವಿಯ ದೇವಸ್ಥಾನ ಹುಡ್ಕೊಂಡು ಹೋಗಲೇಬೇಕು ಅಂತಿಲ್ಲ. ಗ್ರಾಮಗಳಲ್ಲಿ ನೀವು ಗ್ರಾಮ ದೇವತೆಯನ್ನು ಪೂಜೆ ಮಾಡಿದ್ರೆ ಆ ತಾಯಿಯನ್ನು ಪೂಜೆ ಮಾಡಿದ ಪುಣ್ಯ ಫಲ ಅನ್ನುವಂಥದ್ದು ಆಗುತ್ತೆ. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯನ್ನು ನಾವು ಕೇಳಿಕೊಂಡಾಗ ಎಷ್ಟೋ ಸಮಸ್ಯೆಗಳು ಬಗೆಹರಿದಿದೆ ಅಂತ ಕೂಡ ಹೇಳ್ತೀರಾ. ಈ ಪರಿಹಾರಗಳು ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳು, ಅದು ನಮಗಾಗಿರಬಹುದು, ನಮ್ಮ ಸಂಬಂಧಿಕರು, ನಾವು ಪ್ರೀತಿಸುವಂಥ ವ್ಯಕ್ತಿಗಳು ಯಾರೇ ಆಗಿರಬಹುದು, ಅವ್ರಿಗೂ ಕೂಡ ಏನೇ ಸಮಸ್ಯೆಗಳು ಬಂದಿದ್ದರೂ ನಾವು ಕೇಳ್ಕೊಳ್ಬಹುದು. ನಿಂತ ಜಾಗದಲ್ಲೇ ನಮಗೆ ಕಠಿಣ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ತಾಯಿಯನ್ನು ನೀವು ನಂಬಿ ನೋಡಿ, ಒಂದೇ ನಿಮಿಷದಲ್ಲಿ ನಮಗೆ ಆ ದಾರಿಯನ್ನು ತಾಯಿ ತೋರಿಸೇ ತೋರಿಸ್ತಾಳೆ. ಈ ಪರಿಹಾರಗಳು ನಾವು ಮಾಡಲಿ ಬಿಡಲಿ, ತಾಯಿಯ ಮಂತ್ರಗಳು ನಾಮಗಳು ಈ ದಿನ ಹೇಳ್ಕೊಳ್ಳೋದ್ರಿಂದ ಪಠಿಸೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಮುಖ್ಯವಾಗಿ ಈ ಜಮೀನಿಗೆ ಸಂಬಂಧಪಟ್ಟಂಥದ್ದು, ಆಸ್ತಿಗಳಿಗೆ ಸಂಬಂಧಪಟ್ಟಂಥದ್ದು, ನಾವು ನಮ್ಮದೇ ಆದಂಥ ಪ್ರಾಪರ್ಟಿ ಏನಾದರೂ ಅನ್ಯಾಯವಾಗಿ ಇನ್ನೊಬ್ಬರು ತಗೊಂಡಿದ್ರೆ ಅಥವಾ ತಗೊಳ್ತಾ ಇದ್ದರೆ, ಮೋಸ ಮಾಡ್ತಾಯಿದ್ರೆ ನಾವು ಕೇಳಿಕೊಂಡು ಪರಿಹಾರವನ್ನು ಮಾಡಿಕೊಂಡಾಗ ಪಂಚಮಿ ಅನ್ನುವಂಥದ್ದು ತಿಂಗಳಲ್ಲಿ 2 ಬಾರಿ ಬರುತ್ತೆ. ಸಂಕಲ್ಪ ಮಾಡಿಕೊಂಡು ತಾಯಿ ನಾವು 5, 9 ಈ ರೀತಿ ನಮ್ಮ ಶಕ್ತಿಯ ಅನುಸಾರ ಪಂಚಮಿಗಳನ್ನು ಮಾಡ್ತೀವಿ ತಾಯಿ, ನಮಗೊಂದು ದಾರಿ ತೋರಿಸು ಅಂತಂದ್ಬಿಟ್ಟು ನೀವು ಕೇಳಿಕೊಂಡಿದ್ದೆ ಪಂಚಮಿ ತಿಥಿ ದಿನ 5 ಬತ್ತಿಗಳನ್ನು ಹಾಕಿ ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಳಿ. ನಿಮಗೇನು ಕೆಲಸ ಇದೆ, ಅಕಸ್ಮಾತ್ ನಾವು ಹೋಗಿ ಬರೋದು ಸ್ವಲ್ಪ ತಡ ಆಗಬಹುದು, ಈ ಥರ ಎಲ್ಲ ಇದ್ದಾಗ ನಾವು ಆರಾಮಾಗಿ ರಾತ್ರಿ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಕಸ್ಮಾತ್ ನಿಮಗೇನಾದರೂ ತಾಯಿಯ ಚಿಕ್ಕದಾಗಿ ವಿಗ್ರಹ ಏನಾದರೂ ಇದ್ದರೆ ಈ ರೀತಿಯ ದಿನಗಳಲ್ಲಿ ಅಭಿಷೇಕವನ್ನು ಮಾಡಿ, ಕುಂಕುಮಾಭಿಷೇಕ ಮಾಡಬಹುದು, ಗಂಧಾಭಿಷೇಕ ಮಾಡಬಹುದು, ಪಂಚಾಮೃತ ಅಭಿಷೇಕ ಮಾಡಬಹುದು. ತಾಯಿಗೆ ತುಂಬಾ ಆ ಒಂದು ಇಷ್ಟಪಡುವಂಥ ಸ್ವಲ್ಪ ಬೆಲ್ಲದ ಪಾನಕವನ್ನು ಇಟ್ಟು ಮಾಡ್ಕೊಳ್ಬಹುದು. ಪಂಚಮಿ ಅಂದರೆ 5 ಸಂಖ್ಯೆಗಳಿಂದ ಕೂಡಿರುವಂಥದ್ದು ಅಂತ ಹೇಳಿದೆ. ಅದಕ್ಕೋಸ್ಕರ ಈ ದಿನ ನೀವು 5 ರೂಪಾಯಿ ಕಾಯಿನಿನ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಸ್ವಲ್ಪ ಅರಿಶಿಣ ಬೇಕಾಗುತ್ತೆ, ಹಾಗೂ 5-5 ರೂಪಾಯಿ ಕಾಯಿನು 5 ತಗೊಳ್ಳಿ ಸ್ನೇಹಿತರೆ. ನಾವು ಕೆಲಸ ಮಾಡುವಂಥದ್ದು ಯಾವುದೇ ಆಗಿರಬಹುದು, ನಿಂತಿದೆ ಅಂತ ಹೇಳಿದ್ರೆ, ಈಗ ಮನೆ ಕಟ್ಟೋದು ಆಸೆ ಇದೆ, ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಯಾಕೋ ಕೆಲಸ ಸಾಗ್ತಾ ಇಲ್ಲ, ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ, ಇಲ್ಲಾಂದರೆ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಸರಾಗವಾಗಿ ಸಾಗಿದ್ರೆ ಸಾಕು ಅಂತ ಅನಿಸುತ್ತೆ. ಈ ರೀತಿ ನಿಮ್ಮದೇ ಆದಂಥ ಕೋರಿಕೆಗಳಿದ್ದರೆ ಅವುಗಳನ್ನು ಕೇಳ್ಕೊಳ್ಳೋದಕ್ಕೆ ಈ ವಸ್ತುಗಳನ್ನು ತಗೊಳ್ಳಿ. ಮನೆಯಲ್ಲೇ ಇರುವಂಥದ್ದು. ಸ್ವಲ್ಪ ಪಚ್ಚ ಕರ್ಪೂರ, ಅಕಸ್ಮಾತ್ ನಿಮಗೆ ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸಾಧಾರಣವಾದಂಥ ಕರ್ಪೂರವನ್ನೇ ತಗೊಳ್ಳಿ. ನಾವು ಆರತಿ ಬೆಳಗಿಸುವ ಕರ್ಪೂರವನ್ನು ನೀವು ಇದಕ್ಕೆ ತಗೊಳ್ಬಹುದು. ಇನ್ನು ರೋಸ್ ವಾಟರ್ ಬರುತ್ತಲ್ವ, ಅದನ್ನು ತಗೊಳ್ಳಿ. ಏಕೆಂದರೆ ನಾವು ಪೂಜೆಗೆ ಹೊಸ್ತಿಲತ್ರ ಹಾಗೂ ಅರಿಶಿನ, ಕುಂಕುಮ, ಗಂಧ ಇದನ್ನೆಲ್ಲವೂ ಮಿಕ್ಸ್ ಮಾಡೋದಕ್ಕೆ ಅಂತಲೇ ರೋಸ್ ವಾಟರನ್ನು ತಗೊಂಡಿರ್ತೀವಿ. ಹಾಗೂ ಹೆಣ್ಮಕ್ಳಿದ್ರೆ ರೋಸ್ ವಾಟರನ್ನು ಬಳಸ್ತಾನೆ ಇರ್ತಾರೆ. ಆ ರೀತಿ ರೋಸ್ ವಾಟರನ್ನು ತಗೊಳ್ಳಿ. ಅಕಸ್ಮಾತ್ ನಿಮಗೆ ರೋಸ್ ವಾಟರ್ ಇಲ್ಲ ಅಂತ ಹೇಳಿದ್ರೆ ಒಂದು ರೋಸ್ ಏನಾದರೂ ಇದ್ದರೆ ಅದನ್ನು ಪೆಟಲ್ಸು ಬಿಡಿಸಿ ಸ್ವಲ್ಪ ನೀರಲ್ಲಿ ಇಟ್ಟು ಒಂದು 10-15 ನಿಮಿಷ ಅದನ್ನು ಒಂದು ಪಕ್ಕಕ್ಕೆ ಇಟ್ಬಿಡಿ. ಅದಾದಮೇಲೆ ಆ ನೀರನ್ನು ತಗೊಳ್ಳಿ. ಸ್ವಲ್ಪ ನಾವು ಇದನ್ನು ಒಂದು ಬ್ಯಾಟರ್ ಥರ ರೆಡಿ ಮಾಡಬೇಕು. ಅಂದರೆ ಅರಿಶಿಣ, ಗಂಧ, ಸ್ವಲ್ಪ ಕರ್ಪೂರ, ಇದನ್ನು ಇಷ್ಟು ಒಂದು ಬೌಲಲ್ಲಿ ಹಾಕಿದ್ದೆ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಸಂಕಲ್ಪ ಮಾಡ್ಕೊಳ್ತಾ ಇರೋದ್ರಿಂದ ಈ ಪರಿಹಾರ ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ. ಇಷ್ಟು ಬ್ಯಾಟರ್ ಥರ ರೆಡಿ ಮಾಡಿ ನೀವು ಈ ಕಾಯಿನ್ಸನ್ನು ಕ್ಲೀನಾಗಿ 5 ಕಾಯಿನ್ಸನ್ನು ತೊಳೆದಿಟ್ಕೊಂಡು ಈ ಬ್ಯಾಟರ್ ಒಳಗಡೆ ಡಿಪ್ ಮಾಡಿಬಿಡಿ. ಡಿಪ್ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಇದ್ದರೂ ಕೂಡ ಆ ತಾಯಿ ಫೋಟೋ ಮುಂದೆ ಇಡಿ, ಇಲ್ಲಾಂದರೆ ಶ್ರೀಮನ್ನಾರಾಯಣ ಫೋಟೋ ಇದ್ದರೂ ಕೂಡ ಯಾವುದೇ ಆದರೂ ಪರವಾಗಿಲ್ಲ ಇಡಿ. ಈ ಥರ ಇಟ್ಬಿಟ್ಟು ಕೇಳ್ಕೊಳ್ಳಿ, ಏನು ನಿಂತಿರುವ ಕೆಲಸಗಳು ಅಥವಾ ನಿಮ್ಮ ಜೀವನಕ್ಕೆ ಯಾವುದು ಬಹಳ ಮುಖ್ಯವಾಗಿರುತ್ತೆ. ಸಾಲದ ಸಮಸ್ಯೆ ಇದ್ದರೆ, ಮನೆಯ ಸಮಸ್ಯೆ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಯಾವುದೇ ಇರಬಹುದು, ಅದನ್ನು ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ತದನಂತರ ಇದನ್ನು ನಾವು ಒಂದು ವಾರ ಕೂಡ ಬಿಡಬಹುದು ಸ್ನೇಹಿತರೆ. ತದನಂತರ ಲಕ್ಷ್ಮೀನಾರಾಯಣರ ದೇವಸ್ಥಾನ ಎಲ್ಲಾದರೂ ಇದ್ದರೂ ಕೂಡ ನೀವು ಆ ಆಲಯಕ್ಕೆ ಇದನ್ನು ಒಣಗಿ ಇರುತ್ತೆ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಬಿಡಿಸ್ಕೊಂಡು ಬಿಡಿ, ತೊಳೆಯೋದಕ್ಕೆ ಹೋಗಬೇಡಿ. ಅದರಲ್ಲಿ ಒಂದು ಗಂಧ ಹಾಗೂ ಅರಿಶಿಣ ಮೆತ್ಕೊಂಡಿರುತ್ತಲ್ವ, ಏನು ತೊಂದರೆ ಆಗೋದಿಲ್ಲ. ಅದನ್ನು ಸೀದಾ ತಗೊಂಡೋಗಿದೆ ಉಂಡಿಗೆ ಹಾಕಿ. ಈ ರೀತಿ ಏನೋ ಒಂದು ಕೋರಿಕೆಯನ್ನು ಕೇಳಿಕೊಂಡು ಪಂಚಮಿ ಪೂಜೆಯನ್ನು ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ನಿಮಗೊಂದು 3-4 ಪಂಚಮಿ ಮಾಡುವಷ್ಟರಲ್ಲೇ ಒಂದು ದಾರಿಯನ್ನು ತಾಯಿ ತೋರಿಸೇ ತೋರಿಸ್ತಾಳೆ. ಈ ರೀತಿ ಮಾಡಿಕೊಂಡಾಗ ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.